ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, SSLC exam supplementary exam 3ಯ ಒಂದು ಸಂಪೂರ್ಣವಾದಂತಹ ಟೈಮ್ ಟೇಬಲನ್ನು ಇಲ್ಲಿ ನಾನು ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ನೋಡಿ, ಜುಲೈ 5 2025, ಜುಲೈ 5ರಂದು ಯಾವ ಒಂದು ಪರೀಕ್ಷೆ ನಿಮಗೆ ನಡೀತಿದೆ ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಯಾವುದು? ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳ್, ಉರ್ದು, ಇಂಗ್ಲೀಷ್ ಈ ಎಲ್ಲ ವಿಷಯಗಳಿಗೆ ಜುಲೈ 5ರಂದು ನಿಮ್ಮ SSLC supplementary exam 3 ನಿಮಗೆ ಜುಲೈ 5ಕ್ಕೆ ಈ ಒಂದು ಲ್ಯಾಂಗ್ವೇಜ್ ಪರೀಕ್ಷೆ ನಡೀತಾ ಇದೆ. ನೆಕ್ಸ್ಟ್ ಜುಲೈ 7ಕ್ಕೆ ಯಾವ ಪರೀಕ್ಷೆ ಇರುತ್ತೆ ಅಂದರೆ science, political science, Hindustani music, Karnataka music, Karnataka music and Hindustani music ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಜುಲೈ 7ಕ್ಕೆ ನಿಮಗೆ ಪರೀಕ್ಷೆ ನಡೀತಿದೆ. ನೆಕ್ಸ್ಟ್ ಜುಲೈ 8ಕ್ಕೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಮತ್ತು ಕನ್ನಡ ಪರೀಕ್ಷೆ ನಡೀತಿದೆ. ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಮತ್ತು ಇಂಗ್ಲೀಷ್ ಪರೀಕ್ಷೆಗಳು ನಿಮಗೆ ಜುಲೈ 8ರಂದು ಪರೀಕ್ಷೆ ನಡೀತಿದೆ. ಜುಲೈ 9ರಂದು ಮ್ಯಾಥಮೆಟಿಕ್ಸ್ ಮತ್ತು ಸೋಷಿಯಾಲಜಿ ಪರೀಕ್ಷೆಗಳು ನಡೀತದೆ ಜುಲೈ 9ರಂದು. ನೆಕ್ಸ್ಟ್ ಜುಲೈ 10 2025 third language Hindi, Kannada, English, Persian, Arabic, Tulu, Urdu, Sanskrit, Konkani ಇವೆಲ್ಲವೂ ಕೂಡ ಜುಲೈ 10ಕ್ಕೆ ನಿಮಗೆ ಪರೀಕ್ಷೆ ನಡೀತದೆ. ಜುಲೈ 11ಕ್ಕೆ ಸೋಷಿಯಲ್ ಸೈನ್ಸ್ ಪರೀಕ್ಷೆ ನಡೀತದೆ ಜುಲೈ 11ಕ್ಕೆ. ಜುಲೈ 12ಕ್ಕೆ ಎಲಿಮೆಂಟ್ಸ್ ಆಫ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಇವು ಎಲ್ಲ ನಡೀತದೆ. ಇಷ್ಟು ನಿಮ್ಮ ಟೈಮ್ ಟೇಬಲ್ ಪ್ರಕಾರ ನಿಮಗೆ ಪರೀಕ್ಷೆ ನಡೀತದೆ ಸಪ್ಲಿಮೆಂಟ್ರಿ 3. ನಿಮಗೆ ಇವಾಗ ಕನ್ನಡ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಎಲ್ಲ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ನೋಟ್ಸನ್ನು ಬಿಟ್ಟಿದ್ದೇನೆ. ಬನ್ನಿ ಹಾಗಾದರೆ.